ಹೇಳಿ ನಾನು ಮಾತು ಮುಗಿಸ್ತಾ, ನಮಸ್ಕಾರ.
ಅಣ್ಣ, ಏನ್ ಹೇಳಿದ್ ಅವನ? ಹಾ, ನೀ ಅಣ್ಣ, ನೀ ಕರ್ಕೊಂಡು ಹೋಗೋಣ, ಬರೋಬ್ಬರಿ ಆಕೈತಿ ನನಗೆ.
ಇವತ್ತಿನ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಏನ್ ನಡೀತಾ ಇದೆ?
ಯಾವ ಮಗ್ ಗೊತ್ತ? ಮಗ್ಳೂರಾಗ ಏನ್ ನಡ್ದೈತೆ ಅನ್ನೋದ ಗೊತ್ತಿಲ್ಲ ನಮ್ಗ.
ಮೊನ್ನೆ ಬೆಂಗಳೂರಾಗ ಏನಾಯ್ತು?
ಯಾವ ಗೊತ್ತ?
ಗೊತ್ತಿಲ್ಲ ಅಂದ್ರೆ ಹೋಗ್ಬಿಡು.
ಓಕೆ, thank you. ಅದ್ಭುತವಾದ ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ಹಾಸ್ಯ ಕಲಾವಿದರು ನಮ್ಮ ಮಂಜು ಮತ್ತು ಅವರ ಟೀಮ್ನೊಂದಿಗೆ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಇರುತ್ತೆ. ಅಣ್ಣ, ದಯವಿಟ್ಟು ತಮ್ಮ ಸಹಕಾರ, ಶಾಂತತೆ, ನೀವು ನಮ್ಮ ಜೊತೆ ಸ್ಪಂದನೆ ಮಾಡಿದ್ರೆ ಅಣ್ಣ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನನಗೊಳ್ರೆ, ಆದಷ್ಟು ಕೂಡಾಕ್ ಪ್ರಯತ್ನ ಮಾಡ್ರಿ. ಹಿಂದೆ ತಾಯಂದ್ರೆ ದೂರ ನಿಂತು.
ಅಕ್ಕಿ ಹೊಡಿಬೇಕಾದ್ರ ಅದಕ್ಕೆ ಅಡಿಗೆ ನಾವು ಮಾಡೈತಿ.
ನೀ ಅಡಿಗೆ ಮಾಡ್ಬೇಕಾದ್ರೆ ನಾವು ದುಡ್ಡು ತಂದು ಹಾಕ್ತಿರ್ತೇವ ಬುಬ್ಣಿ. ಇಲ್ಲ, ನೀ ಏನ್ ಮಾಡಿ ಹಾಕ್ತಿ?
ಮಮ್ಮಿ ನೋಡಲ್ಲಿ ನೋಡಲ್ಲಿ, ಹುಡುಗಿನ ಎತ್ಕೊಂಡು ಹೆಂಗ್ ಕುಂತಾಳ ನಮ್ಮ.
ಮಮ್ಮಿ, ನಿಮ್ಮವ ಯಾರ?
ನೋಡಲ್ಲಿ, ಹುಡುಗಿನ ಎತ್ಕೊಂಡ್ ಕುಂತಾಳ ನೋಡಲ್ಲಿ.
ಯಾರ ಈಗ ಇಲ್ಲ?
ಹಾ ಹಾ, ನೋಡಲ್ಲಿ.
ಆಕೆ ಏನಾಗ್ಬೇಕು?
ಹಾ, ನಮ್ಮವ್ವ.
ನಾ ಏನಾಗ್ಬೇಕು?
ಅಳಿಯ.
ಆಕೆ ಏನಾಗ್ಬೇಕು?
ಮಮ್ಮಿ.
ನಾ?
ಅಳಿಯ ನನಗ್ ಮಾಮ. ಹಾ.
ಆಕೆ ಏನಾಗ್ಬೇಕು?
ಹಾ, ಮಮ್ಮಿ.
ನಾ ಏನಾಗ್ಬೇಕು?
ಡ್ಯಾಡಿ. ಏಯ್ ಬ್ಯಾಡವ ಯಾವ ಅಳಿಯ.
ಆದ್ರ ನೀ ಬೆಂಕಿ ಯಾವ ಈ ಮಗಳನ್ನ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ ನೀ?
ಈಕೆ ಏನ್ ಕಡಿಮೆ ಮಾಡ್ಯಾಳ ನನಗೆ?
ಅಲ್ಲಿ ನಿನಗೇನು ಕಡಿಮೆ ಆಗತ್ತೆ? ಅಯ್ಯೋ ನೋನು ಬೋಧ ಗುಂಬಳಗಾಯಿ.
ಮಮ್ಮಿ, ಅಳಿಯ ನೋಡ ಮಾಮ.
ಹಾ ಮಮ್ಮಿ, ನೀನ್ ಸಾಬೂನ್ ಸ್ಲೋನ ಎಲ್ಲದಾಳ ನಿಮ್ಮ ಮಮ್ಮಿ?
ಆ ನೋಡಲ್ಲ ಹೋಯ್ತು.
ಮೇ ಬಿ ನನಗ ಅನ್ಸತ್ತವಿ, ನೀ ಚಂದ ಆಲಿ ದುಂಡಗಾಲಿ ಅಂತ ಹೇಳಿ ನಿಮ್ಮ ಮಮ್ಮಿ ನಿನಗ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ.
ಹಾ. ಉವ್ವ. ಆ ಹಾಲ್ನ ಕುಡಿಲ್ವಾ? ನಿಮ್ಮ ಹುಡುಗರು ನಿಷೇಧ ಕುಡಿತಾವು.
ಯಾರೇ
ನಮ್ಮ ಅಕ್ಕ ಆಪಲ್ ತಿಂತಾಳ,
ಅವಿ ಇದು ಎಲ್ ಎಲ್
ನಿಮ್ಮ ಅಕ್ಕ ಆಪಲ್ ತಿತ್ತಾಳ?
ಆಪಲ್ ತಿಂತಾಳ.
ಏ ವೀರು, ನಾಳೆಗೊಂದ್ 2 ಕೆಜಿ ಜಮಖಂಡಿ ಆಪಲ್ ತುಂಬಾಪ ಐಕಿ.
ಹಿಂದ ಬಾ ಇಲ್ಲಿ, ಹಿಂದ ಬಾ. ಯಾಕ ಜಮ್ಕಂಡಿ?
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ.
ದೊಡ್ಡದೋ ಇಲ್ಲ ದೊಡ್ಡ
ಬಂತಡಿ ಅವನು. ಏ ಬಾಪಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದೋ ಇಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ ಏನಿವ?
ಯಾಪಲ್ ಬೇಡಣ್ಣ,
ಆ
ಹಾ,
ಅಲ್ಲಿಂದ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೀನಿ,
ಉವ್ವ. ನಾ ತಿನ್ನಲ್ಲ ಅವು.
ನಿಮ್
ಸ್ಪೆಷಲ್ ಅದಾವು.
ಅವಿ.
ಕುಮಟಗಿ ಕಾ ರಾಜ ಕುಮಟಗಿ ಏನು ಬೆಂಕಿ ಬೋರ್ಡ್ ಮಾಡಿಸಿರೋ ಅಣ್ಣ ಇವತ್ತಿಲ್ಲಿ. ಹಾಗೆ ಧನ್ಯವಾದಗಳು. ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲ್ರಿ ಅಣ್ಣ. ಈ ಕಾರ್ಯಕ್ರಮ, ಈ ನಿಮ್ಮೂರ್ ಕಾರ್ಯಕ್ರಮ ಇನ್ನೂ ಗಣೇಶನ ಹಬ್ಬ 6 ತಿಂಗಳಿತ್ರಿ. 6 ತಿಂಗಳು ಮಿನಿಮಮ್ 7 ತಿಂಗಳಿತ್ತು, ಇನ್ನೂ ದೂರ ಇತ್ತ. ಅವಾಗನ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದ್ರೆ ಯಾಕಪ್ಪ ಅವಾಗ ಮಾಡ್ರಿ ಅಂದ್ರೆ, ಇಲ್ಲ ಅಣ್ಣ ನೀ ಬುಕ್ ಮಾಡ್ಕೊಂಡ್ಬಿಡು, ಅದು ಯಾವಾಗಾರ ಮಾಡೋಣ ಅಂತ. ನಿಜವಾಗಿ 6 ತಿಂಗಳಿಂದ 7 ತಿಂಗಳ ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರೆ.
ಹೌದು.
ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಅಣ್ಣ. ನಿಮ್ಮ
ಅಣ್ಣಗ್ ಬುಕ್ ಮಾಡಿ 6 ತಿಂಗಳಾಯ್ತು, ಅಣ್ಣ ನನಗ್ ಬುಕ್ ಮಾಡಿ 3 ತಿಂಗಳಾಯ್ತು.
ಅವಿ ನಾನು ಬುಕ್
ಈಗಿನ ಬುಕ್ ಮಾಡಿ ನಾ ಬುಕ್ ಮಾಡಿಲ್ಲ, ಅವ ಮಾಡ್ಯಾನ.
ಇಲ್ಲ, ಯಾವಾಗಿದ್ರು ನಿನ್ನ ಪಿಸಿ ಅದ, ನಂದಲ್ಲ. ಪರರ ವಸ್ತು ಪಾಷಾಣಕ್ಕೆ ಸಮಾನ.
ಏನು ಅಣ್ಣ, ಬರೇ ಬರೇ.
ಹಾ? ಏಯ್,
ಯಾವತ್ತಿದ್ರು ಮೈಲಾರಣ್ಣ ಸೊತ್ತಿದ್ರು.
ನಾನು
ಎಲ್ಲ ಎಲ್ಲ ಸುಳ್ಳು ಅಂತೀರಿ. ದೋಸ್ತನ್ ಲವರ್ ಯಾಕೆ ಲವ್ ಮಾಡಿ ನೀವು?
ದೋಸ್ತಗ ಮೋಸ ಮಾಡಿ ದೋಸ್ತರು ಲವ್ ಪ್ರೀತಿ ಮಾಡು, ನೀ ಸಬೂತಿ ಗೆಳತಿ ನನಗಿಲ್ಲ.
ಬೇಕಾದಾಗ ಮಾವ, ಬ್ಯಾಡಾದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ರೂಪಾಯಿ ಹುಡುಗ.
ಅವಿ ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡ್ರಿ ಒಟ್ಟ, ಅದು ಇಂಪಾರ್ಟೆಂಟ್. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ.
ಏ ಬ್ಯಾಡ, ಹೊಡಿಬ್ಯಾಡ್ರಿ, ನಿಮ್ ಗಂಡ್ರ ಮೇಲೆ ಹಾನಿ.
ಆ ಅಲ್ಲ, ಮದುವೆ ಆದ ರೊಕ್ಕ ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕ? ಗಂಡ್ರ ಮ್ಯಾಗ ಆಣೆ ಅಂದ್ರ
ಆ ಸಣ್ಣವ್ರು ಇದ್ದವ್ರು ನಿಮ್ಮ ಮುಂದೆ ಗಂಡ ಕಾಣಲ್ಲ, ಅವನ ಮೇಲೆ ಹಾನಿ.
ಮದುವೆ ಆಗೋದಿಲ್ಲ ಅಯ್ಯೋ ನೀ.
ನೋಡಲ್ಲಿ, ಏಯ್, ನಮ್ಮ ಮಂದಿ ನೋಡಿ ಎಷ್ಟು ಸ್ಟ್ರಾಂಗ್. ನಾವೆಲ್ಲ ನೌಕರಿದಾರ ಮಂದಿನಾಗ ಅವರು.
ಯಾರನ್ನಾರ ಆರೇವ ಮೊದಲ ರೊಟ್ಟಿ ಮಾಡಕ್ ಕಲೀರಿ.
ಹಾ, ಯಾಕ?
ಮಾಡ್ತೀರಿ?
ಹಾ.
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಆ ಮೊದಲ ಹಿಟ್ಟು ಸಾಣಿಸ್ಬೇಕು. ಕೇಳ ನಮ್ಮ ತಂಗಿಗ.
ತಡೆ ತಮ್ಮಲ್ಲಿ ಮೈಕ್ ಅಣ್ಣ, ಅವಿ ಕೈ ಮೈಕ್ ಕೊಡ್ರಿ. ಅಲ್ಲೇ ಅಲ್ಲೇ ನೋಡ, ಅಲ್ಲಿ ಅಲ್ಲೇ.
ಏ ಅವಿ, ಒಟ್ಟ ಅಂಜುವಂಗಿಲ್ಲ.
ಏಯ್ ನೀ ಅವಿ ಅಲ್ಲೇ, ಏಯ್ ಅಲ್ಲೇ ಅಲ್ಲೇ ಅಲ್ಲೇ
ಅಕ್ಕ ಅಕ್ಕ ಎಲ್ರು ಮಾತಾಡ್ರಿ ನೀವು ಅಷ್ಟು. ಹಾ, ನೋಡಿಲ್ಲ ನಮ್ಮ ಪಲ್ವಿ.
ಅಲ್ಲೇ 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 ಅಲ್ಲೇ. ಹಾ, ಆ ಅವಿ ಕೈ ಕೊಡ್ರಿ.
ಆ ಕೆಂಪು. ಆ ನಮ್ಮ ಅಕ್ಕದ ಪಲ್ವಿ ಅಕ್ಕ ಮಾತಾಡ್ರಿ.
ಏ ಅವಿ ಮಾತಾಡವಿ, ನೀ ಹೆದರ್ಬೇಡ ನೀ.
ಹಾ ಹಾ.
ನೀನು ಸಪೋರ್ಟಿಗೆ ನಿಮ್ಮ ಅಕ್ಕದ ಇಲ್ಲಿ.
ಹಾ, ನಾದೀನಿ. ಹಾ,
ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕವಿ?
ಎಲ್ರು ಮಾತಾಡ್ರಿ.
ಸುಮ್ಮರ್ಲೆ, ನಾನ್ ಚೂರು ಕಮ್ಮಿ ಇಡು. ರೊಟ್ಟಿ ಮಾಡೋಕಾರ ಸುಮ್ ಕುಂದ್ರಬೇಕನ?
ಆ
ಆ ಬೆಂಕಿ, ಏಯ್ ನಿಮ್ಮ ಅವ್ರ ಬೆಂಕಿ ಹಚ್ಚ ಮನಿ ಯಾರ್ಯಾರು ಮಾಡಿ ಇಟ್ಟಿರಿ, ಬೆಂಕಿ ಹಚ್ತಾರಂತ. ಅವೇ SLC ಮುಗ್ದೈತೆ ನಿಂದ?
ಅವಿ, ನಿಂಗೆ ತಿಳಿಲಿಕ್ಕೆ ನನಗೆ ಕೇಳ.
ತಡೆ, ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗಾನಿ ಸುಮ್ಮಿರು. ಅವೇ ನಿಂದ SLC ಆಗೈತಿ, ಮಾತಾಡ್ಬೇ ಅವೇ, ಇಟ್ಟಾಕ ನಾಚಾತೀನಿ.
ಯವ್ವ ನಮ್ಮ ತಂಗಿ, ಹಾ ಮಾತಾಡವಿ.
ಹಾ ತಡಿ, ಮೈಕ್ ಬಂದ್ ಮಾಡಿದ್ರಿ ಅಲ್ಲ, ಮನಿಗೆ ತೊಗೊಂಡ್ ಹೋದ್ರಿ ಹೊಳ್ ಕೊಡ್ರಿ ಅದನ್ನ. SLC ಯಾರು ಪಾಸ್ ಆಗಿರಿಲ್ಲ? ಎಷ್ಟಾಗೈತವಿ ನಿಂದ? ಹಾ, ಎಷ್ಟಾಗೈತಪ್ಪ ಸೆಕೆಂಡ್ ಇಯರ್? ಹ್ಮ್, ಹೋಗ್ಲಿ. SLC ಎಷ್ಟು ಮಾಡ್ಯವ? ಯಾರು ಆಗಿಲ್ಲ.
ಓಯ್ ಓಯ್, ನಮಗ 1 ಲಕ್ಷ ರೂಪಾಯಿ.
ನಮ್ಮ ಅಣ್ಣ ಬೆಂಕಿ, ಏ ನಮ್ಮ ಅಣ್ಣ ಬೆಂಕಿ. ಎಲ್ಲಾ ಕೆಲಸ ಬಿಟ್ಟು SLC board ನೋಡಿ ಅಲ್ಲ ಈ ಬೆಂಕಿ ನೀ.
ಓಯ್, ನಮಗ ಏನಿಲ್ಲ, ನಮ್ಮ ತಂಗಿಗೆ 1 ಲಕ್ಷ ರೂಪಾಯಿ ಬಂದೈತಿ.
ಆಯ್ ಸುಮ್ಮನೆ.
ಇಲ್ಲ, ಹುಡುಗಿಯರೆಲ್ಲ ಕೊರೋನಾದಾಗ ಪಾಸ್ ಆಗ್ಯಾರ ಅವರು.
ಹಾ, ಎಲ್ಲೋ ಯಾರ್ಯಾರು SLC 90 May ಮಾಡ್ರಿ, PUC 90 May ಮಾಡ್ರಿ, ಎಲ್ಲರಿಗೂ ಧನ್ಯವಾದಗಳು.
ರ್ಯಾಂಕ್ ಸ್ಟೂಡೆಂಟ್.
ನಮ್ಮ 35 ಮಾರ್ಕಸ್ ತೊಗೊಂಡಾರ ಹುಲಿಗಳು, ಒಟ್ಟ ಹೆದರ್ಬೇಡ್ರಣ.
ಯಾವತ್ತಿದ್ರು ಈ 90 100 ಮಾಡಿದ್ರೆ ನಾಳೆ 30. ಹಾ, ಮಾತಾಡ್ರಿ, ಹಲೋ ಅನ್ಬೇಡ್ರಿ.
ಹಾ. ಏ ಅವಿ, ನಿಮ್ಮ ಅಕ್ಕದ ಮಾತಾಡು. ಹಾ, ನೋಡಿಲ್ಲ ಹುಲಿ.
ಹಾ, ಇದು ಹುಲಿ.
ಹುಲಿ.
ಏ ಅಕ್ಕ, ಬೆಂಕಿ ಹಾಕಲಿ, ಬೆಂಕಿ.
ಯಾವ ಏನಿದೆ?
ಹುಲಿ.
ಬೆಂಕಿ, ಬೆಂಕಿ.
ಬೆಂಕಿ ಹೊಸ ನೀರು ಸುರುತ್.
ಅವಿ.
ಮೈಕ್ ಇಸ್ಕೊರ್ಲಿ ಅಲ್ಲೇ ಬೆಳ.
ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊ.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ.
ಓ. ಹಾ.
ನಿನ್ನ ನಳದ
ಏಯ್! ನೀ ಮತ್ ನಾಳೆಗೆ ಏನೋ ಮಾಡವದೇ ನೀ. Okay, thank you.
ನಿನ್ನ ನಳದ ನೀರೇ ನಡೀತಾವ.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ತಾಯಂದಿರಲ್ಲಿ ಒಂದು ಮನವಿ, ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿ ಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಹಳ್ಳಿ ಒಳಗ. ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ. ಎಲ್ಲ ತಾಯಂದಿರಿಗೂ ಆ ಮುದ್ದು ಮುದ್ದು ಹೆಣ್ಮಕ್ಳಿಗೆ ಶಾಲೆಯನ್ನ ಕಲಿಸ್ರಿ, ಅವ್ರಿಗೂ ಎಜುಕೇಶನ್ ಕೊಡ್ರಿ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ಕಲ್ತಾರ್ಗೆಲ್ಲ ನೌಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರೂ ದುಡಿದು ಜೀವನ ಮಾಡೋಣ. ಓಕೆ, thank you. ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾ ತಂಡದಿಂದ.